ನ್ಯಾಯಕ್ಕಾಗಿ SP ಕಚೇರಿ ಎದುರು ಪೊಲೀಸ್ ಪೇದೆಗಳ ಪ್ರೊಟೆಸ್ಟ್. ಹಿರಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಪೊಲೀಸ್ ಪೇದೆಗಳು ಪ್ರತಿಭಟನೆ. ನೊಂದವರಿಗೆ ನ್ಯಾಯ ಕೊಡಿಸುವ ಪೊಲೀಸರೇ ತಮ್ಮ ಇಲಾಖೆಯ ಹಿರಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ನಮಗೆ ಅನ್ಯಾಯವಾಗಿದೆ, ನ್ಯಾಯ ಕೊಡಿಸಿ ಎಂದು ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಅದು ಎಲ್ಲಿ, ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಎಸ್ಪಿ ಕಚೇರಿ ಎದುರು ಕುಟುಂಬ ಸಮೇತ ಪ್ರತಿಭಟನೆ ನಡೆಸುತ್ತಿರುವ ಪೊಲೀಸ್ ಪೇದೆಗಳು, ಪೇದೆಗಳ ಮನವೊಲಿಸಲು ಯತ್ನಿಸುತ್ತಿರುವ ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ. ಈ ದೃಶ್ಯಗಳು ಕಂಡಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಅಣಕನೂರು ಗ್ರಾಮದ ಬಳಿ ಇರುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಬಳಿ ಇರುವ ಚಿಕ್ಕಬಳ್ಳಾಪುರ ತಾಲೂಕಿನ ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದ ನರಸಿಂಹಮೂರ್ತಿ ಹಾಗೂ ಅಶೋಕ್ ಕಳೆದ ಒಂದು ಹಲವು ತಿಂಗಳುಗಳ ಹಿಂದೆ ಮನಿ ಡಬ್ಲಿಂಗ್ ಪ್ರಕರಣದಲ್ಲಿ ಮೂವರನ್ನು ಬಂಧಿಸಿ ಅವರಿಂದ ಹಣ ಪಡೆದು ಬಿಟ್ಟು ಕಳಿಸಿದ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ರು. ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ಪೊಲೀಸ್ ಪೇದೆಗಳಾದ ಲಕ್ಷ್ಮೀನಾರಾಯಣ ಹಾಗೂ ಅಶೋಕ್ ಹಾಗೂ ನರಸಿಂಹಮೂರ್ತಿ ಸಸ್ಪೆಂಡ್ ಮಾಡಲಾಗಿತ್ತು.
ಅದೇ ಅದನ್ನು ಕೂಡ ಹೇಳಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಅದನ್ನು ಏನಾಗಿದೆ, ಸಮಾಜ
ಇನ್ಸ್ಪೆಕ್ಟರ್ ಲಕ್ಷ್ಮೀನಾರಾಯಣ ಪ್ರಕರಣದಿಂದ ತಪ್ಪಿಸಿಕೊಳ್ಳಲು ನಮ್ಮದಲ್ಲದ ಪ್ರಕರಣದಲ್ಲಿ ನಮ್ಮನ್ನು ಸಿಲುಕಿಸಿದ್ದಾರೆ.
ಅವ್ರಿಗೆಲ್ಲ ವಿಷಯ ಗೊತ್ತಿದೆ.
ಈ ಪ್ರಕರಣದಲ್ಲಿ ಎರಡು ಬಾರಿ ನಮ್ಮನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಪ್ರಕರಣ ಕುರಿತು ವಿಚಾರಣೆ ನಡೆಯುತ್ತಿದೆ.
ಈ ಸಾಹೇಬ್ರ ಮೇಲೆ ನಾನು ಆರೋಪ ಮಾಡ್ತೀನಿ.
ನಮ್ಮದಲ್ಲದ ತಪ್ಪಿನಿಂದ ನಮ್ಮನ್ನು ಸೇವೆಯಿಂದ ಅಮಾನತು ಮಾಡಿದ್ದಾರೆ ಎಂದು ಆರೋಪಿಸಿ ಇಂದು ಎಸ್ಪಿ ಡಿಎಲ್ ನಾಗೇಶ್ ವಿರುದ್ಧ ಅವರ ಕಚೇರಿ ಬಳಿಯೇ ಪ್ರತಿಭಟನೆ ನಡೆಸಿದ್ದಾರೆ.
ಅವ್ರು ನನಗೆ ಜಾತಿ ತಾರತಮ್ಯ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಆರೋಪ ಮಾಡಿ ರಿಸೈನ್ ಕೊಡ್ತೀನಿ ಇವತ್ತಿನ. ಯಾಕಂದರೆ ಇವ್ರು ಕಿರುಕುಳ ಕೊಡೋದು ಹಿಂಸೆ, ಈ ಥರ ಟಾರ್ಚರ್ ತಡಿಲಾರ್ದೆ ಎಲ್ಲಾದರೂ ಕೂಲಿ ಮಾಡ್ಕೊಂಡು ಎಲ್ಲಾದರೂ ಏನಾಗುತ್ತೆ ಕೂಲಿ ಕೆಲಸ ಅಂತ
ಇನ್ನು ಅಮಾನತು ಆದೇಶ ಹಿಂಪಡೆಯುವಂತೆ ಎಸ್ಪಿ ಡಿಎಲ್ ನಾಗೇಶ್ ಬಳಿ ಸಾಕಷ್ಟು ಸಲ ಅಲೆದು ಅಲೆದು ಸಾಕಾಗಿದೆ.
ಕೊಟ್ಟಿದ್ದೀನಿ. ಆದರೂ ಕೂಡ ಇವತ್ತು ಪರ್ಸನಲ್ ತಗೊಂಡು ನನಗೆ ಆರೋಪದಿಂದ ವಂಶ ಉದ್ದೇಶಪೂರ್ವಕವಾಗಿ ವೈಯಕ್ತಿಕವಾಗಿ ತಗೊಂಡು ಇವತ್ತು ಟ್ರಾಪ್ರ ಮಧ್ಯೆ ಬರೀ ಶೂಟ್ ಮಾಡಿಬಿಟ್ಟು ಬರೀ ನಮ್ಮನ್ನು ಮೂರು ಜನ ಧ್ವಂಸ ಮಾಡಿಬಿಟ್ಟು ಎಂಟು ಜನಕ್ಕೆ ಅವರ ಕೃಷ್ಣಾಭರಣಗಳು ಶೂಟ್ ಮಾಡಿಬಿಟ್ಟು ಕ್ಲೋಸ್ ಮಾಡಿದ್ದಾರೆ ಅಂದ್ರೆ ಅದರ ಅರ್ಥ ಏನು?
ಆದರೂ ನಮ್ಮ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ. ಎಸ್ಪಿ ಡಿಎಲ್ ನಾಗೇಶ್ ಜಿಲ್ಲೆಯಲ್ಲಿ ಜಾತಿ ತಾರತಮ್ಯ ಮಾಡಿದ್ದಾರೆ. ಮನಿ ಡಬ್ಲಿಂಗ್ ಪ್ರಕರಣದಲ್ಲಿ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ಲಕ್ಷ್ಮೀನಾರಾಯಣ ಅವರ ಮೇಲಿನ ಆರೋಪ ನಮ್ಮ ಮೇಲೆ ಹಾಕಿ ಬಡಪಾಯಿಗಳಾದ ನಮ್ಮನ್ನ ಬಲಿಪಶು ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅರುಣ್ ಸರ್ ಮೇಲೆ ಪಾರ್ಟಿ ಪರವಾಗಿಲ್ಲ, ನಿಮಗೆ ನಿಮಗೆ ಕೊಲೆ ಬರ್ತಿರ್ತಾರೆ.
ಕೊನೆಗೂ ಪೊಲೀಸ್ ಪೇದೆಗಳ ಪ್ರತಿಭಟನೆಯನ್ನು ತಡೆದು ಸಹಾಯಕ ಜಿಲ್ಲಾ ವರಿಷ್ಠಾಧಿಕಾರಿ ಕಾಸಿಂ ಸಾಬ್ ಯಶಸ್ವಿಯಾಗಿ ಈ ಕುರಿತು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪೇದೆಗಳಿಗೆ ನ್ಯಾಯ ಕೊಡಿಸುವ ಭರವಸೆ ನೀಡಿದ್ರು.
ಅಲ್ಲಿ ನಾನು ಆಗಲೂ ಕೇಳಿದ್ದೀನಿ, ಅವ್ರ ಹತ್ರ ಬೇಲ್ ತಂದಿದ್ದೀನಿ, ಬೇಲ್ ತಂದಿದ್ದೀನಿ ಸರ್, ನಿಮ್ಮ ಕಾಲು ಹಿಡ್ಕೊಂತೀನಿ, ದಯವಿಟ್ಟು ನನ್ನ ಬೇಕು ಸರ್.
ಒಟ್ಟಿನಲ್ಲಿ ಬಾಗೇಪಲ್ಲಿಯಲ್ಲಿ ನಡೆದ ಮನಿ ಡಬ್ಲಿಂಗ್ ಪ್ರಕರಣ ಕುರಿತು ನಿಯಮಾನುಸಾರ ತನಿಖೆ ನಡೆಸಿ ಪ್ರಕರಣದಲ್ಲಿ ಭಾಗಿಯಾಗಿರುವ ನಿಜವಾದ ಆರೋಪಿಗಳಿಗೆ ಶಿಕ್ಷೆಯಾಗಬೇಕು.
ಅವರ ಸಂಬಂಧಿಕರಿಗೆ ಟ್ರಾಪ್ ಮಾಡೋಕ್ಕೆ ಅವಕಾಶ ಕಲ್ಪಿಸ್ತಾರೆ. ರಚನಾ ತಾರೀಕು ಮತ್ತೊಂದು ದಿನಾಂಕಕ್ಕೆ ಬರ್ತಾರೆ ಅಂತ ಕೇಳಿದ್ರೆ ಇದೆಲ್ಲ ನಾನು ಮಾಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹಿರಿಯ ಪೊಲೀಸ್ ಅಧಿಕಾರಿಗಳ ತಪ್ಪಿಗೆ ಅಮಾಯಕ ಪೇದೆಗಳಿಗೆ ಅನ್ಯಾಯವಾಗಬಾರದೆಂದು ಎಂಬುದೇ ಎಲ್ಲರ ಆಶಯ.
ಒಂದು ಜಡ್ಜ್ ಸ್ಥಾನದಲ್ಲಿ ಕೂತಿರೋ ಸತ್ಯನಾರಾಯಣ ಇನ್ಸ್ಪೆಕ್ಟರ್ ಅವರು ಈ ಮಾತು ಅನ್ಬೋದ? ಇನ್ನು ಅಷ್ಟು ಮಾತ್ರಕ್ಕೆ ಇಲಾಖೆ ವಿಚಾರಣೆ ಏನಕ್ಕೆ?
ನಮ್ಮ ಕೆಲಸ ನಾವು ಮಾಡೋಣ. ಆಫೀಸಲ್ಲಿ ಹಾಕೋದು ಬಿಡೋದು ಅವ್ರು ಮಾಡ್ತಾರೆ. ಇಲ್ಲಾಂದ್ರೆ ಫೋನ್ ಮಾಡಿ ಹೇಳ್ತೀನಿ ಬಿಡು, ಆಫೀಸ್ ಬಾಕ ಬಿಡಿ ಅಂತ.